ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಚಿಗಟೇರಿಯ ಶ್ರೀ ನಾರದಮುನಿ ದೇವಸ್ಥಾನದಲ್ಲಿ ಶ್ರೀ ನಾರದಮುನಿ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಲಾಯಿತು. ಶ್ರೀ ನಾರದಮುನಿ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಅಣಬೇರು ರಾಜಣ್ಣ ಭವನ ಉದ್ಘಾಟನೆ ಮಾಡಿ ಮಾತನಾಡಿ, ಶ್ರೀ ನಾರದಮುನಿ ಸೇವಾ ಟ್ರಸ್ಟ್ ವತಿಯಿಂದ ಸ್ವಾಮಿಯ ದರ್ಶನಕ್ಕೆ ಬರುವ ಭಕ್ತರ ಅನುಕೂಲಕ್ಕಾಗಿ ಈ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲಾಗಿದ್ದು, ಇಂದು ಲೋಕಾರ್ಪಣೆ ಮಾಡಲಾಗಿದೆ. ಇನ್ನು ಮುಂದೆ ದೇವಸ್ಥಾನಕ್ಕೆ ಬರುವ ಭಕ್ತರು ಸಮುದಾಯ ಭವನವನ್ನು ಉಪಯೋಗಿಸಿಕೊಳ್ಳಬಹುದು ಎಂದರು. ಈ ವೇಳೆ ದೇವಸ್ಥಾನ ಟ್ರಸ್ಟ್ನ ಸದಸ್ಯರು, ಮುಖಂಡರು ಸೇರಿದಂತೆ ಭಕ್ತರು ಹಾಜರಿದ್ದರು.
ಒಂದು ಸ್ವಲ್ಪ ಬಿಸಿಲಿದೆ, ಸಹಕರಿಸ್ಬೇಕು. ಸಣ್ಣ ಮಕ್ಕಳು ಪಕ್ಕದಲ್ಲಿದ್ದಾರೆ, ಹುಷಾರಿ ಮೇಲೆ ಕರ್ಕೊಂಡೋಗಿ ಸರಗಳು ಒಡವೆ ಮೇಲೆ. ಒಂದು ಸ್ವಲ್ಪ ಬಿಸಿಲಿದೆ, ಸಹಕರಿಸ್ಬೇಕು. ಸಣ್ಣ ಮಕ್ಕಳು ಪಕ್ಕದಲ್ಲಿದ್ದಾರೆ, ಹುಷಾರಿ ಮೇಲೆ ಕರ್ಕೊಂಡೋಗಿ ಸರಗಳು ಒಡವೆ ಮೇಲೆ.